ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ವೆಬ್ಸೈಟನ್ನು ಕೊಡ್ತಾಯಿದ್ದೀವಿ. ಈರುಳ್ಳಿ, ಈ ಸಾಂಬಾರು ಈರುಳ್ಳಿ, ಇದರಲ್ಲಿ ಎಲ್ಲ ರೀತಿಯ ರಸಾಯನಗಳಿದೆ. ಇದರಲ್ಲಿ ಈ ರಸಾಯನಗಳು ನಮಗೆ ಅತಿ ಅತ್ಯವಶ್ಯಕ. ನೋಡಿ, ಈ ರಸವನ್ನು ಸ್ವಲ್ಪ ಶೇಖರಿಸ್ಕೊಂಡು ಸಮ ಪ್ರಮಾಣ ಜೇನುತುಪ್ಪ ಹಾಕಿ, ಒರಿಜಿನಲ್ ಜೇನುತುಪ್ಪ ಹಾಕಿ ಕಣ್ಣಿಗೆ ಹಾಕ್ಕೊತ ಬಂದರೆ ಕಣ್ಣಲ್ಲಿ ಯಾವುದೇ ಪೊರೆ ಇದ್ದರೂ ಸಹ ತೆಗೆಯೋ ಶಕ್ತಿ ಇದಕ್ಕಿದೆ. ಅಲ್ಲದೇ ಕುರುಪುಗಳು ಅಂತಾರೆ, ಅಂದರೆ ಅಲ್ಲಲ್ಲಿ ಉಷ್ಣತೆ ಜಾಸ್ತಿ ಆದಾಗ ವಾತ ಪಿತ್ತದಿಂದ ಬರುವಂತಹ ಕುರುಪುಗಳು, ಅದು ಇಷ್ಟು ದಪ್ಪ ಗಾಯಗಳಾಗ್ತವೆ. ಅವನ್ನು ವಾಸಿ ಮಾಡಬೇಕಂದ್ರೆ ಈ ಸಾಂಬಾರು ಈರುಳ್ಳಿಯನ್ನು ಚೆನ್ನಾಗಿ ಸುಟ್ಟುಬಿಟ್ಟು ಕ್ರಷ್ ಮಾಡಿ ಆ ಒಂದು ಗಾಯಕ್ಕೆ ಕಟ್ತಾ ಬಂದರೆ ಅದು ಬೇಗ ಕ್ಯೂರ್ ಆಗ್ತದೆ. ಮತ್ತು ಪ್ರತಿನಿತ್ಯ ಈ ಒಂದು ಪ್ರತಿನಿತ್ಯ ಅಂದರೆ ಆಗಾಗ ಈ ಒಂದು ಈರುಳ್ಳಿನ ಕಟ್ ಮಾಡಿ ರಸವನ್ನು ತಲೆಗೆ ಹಾಕ್ಕೊತ ಬಂದರೆ ಕೂದಲು ಉದುರಲ್ಲ, ಮತ್ತು ಕೂದಲು ಹೋಗಿದ್ರೂ ಸಹ ಮತ್ತೆ ಬರ್ತದೆ. ಇಷ್ಟು ಶಕ್ತಿಯುಳ್ಳ ಈ ಈರುಳ್ಳಿಯನ್ನು ನಾವು ನೆಗ್ಲೆಕ್ಟ್ ಮಾಡ್ತೀವಿ, ನಾವು ಯೂಸ್ ಮಾಡಲ್ಲ. ನಮಗೆಲ್ಲ ಇಷ್ಟು ದಪ್ಪ ಇರಬೇಕು, ಅಂದ ಚಂದ ಇರಬೇಕು, ಎಲ್ಲ ಇರಬೇಕು. ಆದರೆ ಈ ಒಂದು ಈರುಳ್ಳಿ ಅಷ್ಟು ಬೆಲೆ ಬಾಳುವಂತಹ ಈರುಳ್ಳಿ ಇದೆ. ಇದನ್ನು ಪ್ರತಿಯೊಬ್ಬರೂ ಸೇವನೆ ಮಾಡಬೇಕು, ಪ್ರತಿಯೊಬ್ಬರು ಯೂಸ್ ಮಾಡಬೇಕು, ಪ್ರತಿಯೊಬ್ಬರೂ ಇದನ್ನು ಉಪಯೋಗಿಸ್ಕೊತ ಬಂದರೆ ಎಲ್ಲ ರೀತಿಯ ರಸಾಯನಗಳು ನಮ್ಮ ಬಾಡಿಗೆ ಹೋಗಿ ನಮಗೆ ಒಳ್ಳೆ ಆರೋಗ್ಯವನ್ನು ನೀಡುವಂತಹ ಶಕ್ತಿ ಈರುಳ್ಳಿಗಿದೆ. ಈರುಳ್ಳಿಯನ್ನು ಪ್ರತಿಯೊಬ್ಬರು ಉಪಯೋಗಿಸ್ಕೋಬೇಕು ಅಂತ ಹೇಳುತ್ತಾ ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ರಿಗೂ ಮುಟ್ಟಿ ನಮಸ್ಕಾರ ಸ್ನೇಹಿತರೆ.